ಎರಡು ಅಂತಸ್ತಿನ ಆ ಕಾವೇರಿ ಮನೆಯ ಗೇಟ್ನ ಒಳಗೆ ಬಂದವರನ್ನು ಮೊದಲು ಸ್ವಾಗತಿಸುತ್ತಿದ್ದದ್ದು ಒಂದು ಕಾಲದಲ್ಲಿ ಸಮತಟ್ಟಾಗಿ ಕತ್ತರಿಸಲಾದ ಹುಲ್ಲಿನ ಕಾಲಿಗೆ ಮತ್ತು ಅದಕ್ಕೆ ಗಡಿಯಾದ ಗುಲಾಬಿಯ ಗಿಡಗಳಾಗಿದ್ದವು. ಇಂದು ಅಲ್ಲಿ ಕಾಡು ಹುಲ್ಲುಗಳು ತಾಮರೆಯಂತೆ ಬೆಳೆದು, ಅವುಗಳ ನಡುವೆ ಹೆಸರಿಲ್ಲದ ಬಳ್ಳಿಗಳು ಗುಲಾಬಿಯ ಗಿಡಗಳನ್ನು ಒಡ್ಡಿಕೊಳ್ಳಲು ಯತ್ನಿಸುತ್ತಿವೆ. ಅಧಿಕಾರದ ವೈಭವದ ದಿನಗಳಲ್ಲಿ ವಾಹನಗಳ ಸಾಲು ತಪ್ಪದೇ ಇದ್ದ ಆ ಅಂಗಣವು ಈಗ ಮೌನದ ಬಂಧನದಲ್ಲಿತ್ತು. ಆ ಮನೆಯ ಮೇಲಿನ ಅಂತಸ್ತಿನ ದೊಡ್ಡ ಕೊಠಡಿಯಲ್ಲಿ ಕಿಟಕಿಯಾಚೆಗಿನ ಶೂನ್ಯತೆಯನ್ನು ದಿಟ್ಟಿಸುತ್ತಾ ಕುಳಿತಿದ್ದರು ಗೋಪಾಲಕೃಷ್ಣ ಮೆನನ್, ಅಂದರೆ GKM. Kerala ರಾಜಕೀಯದ ಒಂದು ಯುಗದ ಗತಿವಿಧಿಯನ್ನು ನಿರ್ಧರಿಸಿದ್ದ ಆ ಮನುಷ್ಯನ ಕಣ್ಣುಗಳಲ್ಲಿ ಈಗ ನಿರಾಸೆ ಮತ್ತು ಶೂನ್ಯತೆಯ ನೆರಳುಗಳಷ್ಟೇ ಇದ್ದವು. ನೆನಪುಗಳು ಮಂಜಿನ ಚಿತ್ರದಂತೆ ಮನಸ್ಸಿನಲ್ಲಿ ಮೂಡಿ ಮಾಯವಾದವು. ಮುಖ್ಯಮಂತ್ರಿಯ ಕುರ್ಚಿಯ ತುದಿಯವರೆಗೆ ಬಂದ ಪಯಣ, ಬೆಂಕಿಯ ಕಿಡಿಗಳಂತಹ ಭಾಷಣಗಳ ಮೂಲಕ ಕಾರ್ಯಕರ್ತರನ್ನು ಉತ್ಸಾಹದ ಶಿಖರಕ್ಕೆ ಏರಿಸಿದ ದಿನಗಳು, ಎದುರಾಳಿಗಳ ನಿದ್ದೆಗೆಡಿಸಿದ ರಾಜಕೀಯ ತಂತ್ರಗಳು ಎಲ್ಲವೂ ನಿನ್ನೆ ಮುಗಿದಂತೆ. ಈಗ ಚಲನೆಯಿಲ್ಲದ ಕಾಲುಗಳು ವೀಲ್ಚೇರ್ಗೆ ಸೀಮಿತವಾಗಿವೆ. ಪಕ್ಷಾಘಾತದ ರೂಪದಲ್ಲಿ ಮರಣ ಆತನ ದೇಹದ ಅರ್ಧ ಭಾಗವನ್ನು ಕೊಂಡೊಯ್ದಿದೆ. ಜೊತೆಗೆ ಅಧಿಕಾರವನ್ನು, ವೈಭವವನ್ನು. ಸುತ್ತಲೂ ಯಾವಾಗಲೂ ಜನಸಂದಣಿಯಿತ್ತು. ಸಲಹೆಗಾಗಿ, ಸಹಾಯಕ್ಕಾಗಿ, ಪ್ರಭಾವಕ್ಕಾಗಿ ಕಾಯುತ್ತಿದ್ದವರ ಉದ್ದನೆಯ ಸಾಲು. ಈಗ ಯಾರೂ ಕರೆಯಲಿಲ್ಲ, ಏನೂ ಕೇಳಲಿಲ್ಲ. ಅಪ್ಪ. ಬಾಗಿಲ ಬಳಿಯಿಂದ ಮಗ ಸುರೇಶನ ಧ್ವನಿ ಆತನನ್ನು ನೆನಪುಗಳಿಂದ ಎಚ್ಚರಗೊಳಿಸಿತು. ಸುರೇಶ ಒಳಗೆ ಬಂದ. ಆತನ ಮುಖದಲ್ಲಿ ಅಸಹನೆ ಸ್ಪಷ್ಟವಾಗಿತ್ತು. ನಾಳೆ ಬೆಳಗ್ಗೆ ನಾನೂ ರಶ್ಮಿಯೂ ಬೆಂಗಳೂರಿಗೆ ಹಿಂತಿರುಗುತ್ತೇವೆ. ಅಪ್ಪನ ಕಾಳಜಿಗೆ ಒಬ್ಬ ಹೋಮ್ ನರ್ಸ್ನನ್ನು ಏರ್ಪಾಡು ಮಾಡಿದ್ದೇವೆ. ನಾಳೆ ಬೆಳಿಗ್ಗೆ ಬರುತ್ತಾಳೆ. GKMನ ತುಟಿಗಳಲ್ಲಿ ಒಂದು ಸೂಕ್ಷ್ಮವಾದ ಕುಸಿತದ ನಗು. ನನ್ನ ಕಾಳಜಿಗೆಯೇ, ಇಲ್ಲವೇ ಈ ಮನೆ ಮತ್ತು ಜಾಗದ ಕಾಳಜಿಗೆಯೇ? ಸುರೇಶನ ಮುಖ ಕೆಂಪಾಯಿತು. ಅಪ್ಪ, ಬೇಡವಾದದ್ದನ್ನು ಮಾತನಾಡಬೇಡಿ. ನಮಗೆ ಅಲ್ಲಿ ಕೆಲಸವಿದೆ, ಮಕ್ಕಳ ಓದಿದೆ. ಎಲ್ಲವನ್ನೂ ಬಿಟ್ಟು ಇಲ್ಲಿ ಬಂದು ಕೂರಲು ಸಾಧ್ಯವೇ? ನಿನಗೆ ಬೇಕಾದದ್ದು ಅದೇನಾ, ಇಲ್ಲವೇ ಈ ಆಸ್ತಿಯ ಒಂದು ಭಾಗವೇ? GKMನ ಧ್ವನಿ ತಡವರಿತು. ಅಪ್ಪ ಏಕೆ ಹೀಗೆ ಮಾತನಾಡುತ್ತಿದ್ದಾರೆ? ಅಪ್ಪನನ್ನು ನೋಡಿಕೊಳ್ಳಲು ಯಾರೂ ಇಲ್ಲದಿದ್ದರಿಂದಲ್ವೇ? ನಿಲ್ಲಿಸು. GKM ಕೈ ಎತ್ತಿದ. ಹಣಕ್ಕಾಗಿ ಪ್ರೀತಿಯನ್ನು ನಟಿಸುವವರಿಂದ ನನಗೆ ಸಾಕಾಯಿತು. ಹೊರಡಿ. ನನಗೆ ಯಾರ ಸಹಾಯವೂ ಬೇಡ. ಉತ್ತರವೇನೂ ಹೇಳದೆ ಸುರೇಶ ಕೋಪದಿಂದ ಕೊಠಡಿಯಿಂದ ಹೊರನಡೆದ. ಕಿಟಕಿಯ ಮೂಲಕ ಆತನ ಕಾರು ಗೇಟ್ ದಾಟಿ ಹೋಗುವುದನ್ನು GKM ಭಾವರಹಿತವಾಗಿ ನೋಡಿದ. ಒಮ್ಮೆ ತಾನು ಪ್ರೀತಿಸಿದ್ದ ಸರಸ್ವತಿಯ ನೆನಪುಗಳು ಆತನ ಕಣ್ಣುಗಳನ್ನು ಒದ್ದೆಗೊಳಿಸಿದವು. ಅವಳಿದ್ದಿದ್ದರೆ. ರಾಜಕೀಯದ ಒತ್ತಡದಲ್ಲಿ ತಾನು ಆಕೆಗೆ ಎಷ್ಟು ಕಡಿಮೆ ಸಮಯ ನೀಡಿದ್ದೆ. ರೋಗದ ಹಾಸಿಗೆಯಲ್ಲಿ ಆಕೆ ದುರ್ಬಲವಾಗಿ ಮಲಗಿದ್ದಾಗಲೂ ಪಕ್ಷದ ಸಭೆಗಳಿಗೆ ತಾನು ಆದ್ಯತೆ ನೀಡಿದ್ದೆ. ಆ ತಪ್ಪಿನ ಭಾವನೆ ಒಂದು ಕೆಂಡದಂತೆ ಎದೆಯಲ್ಲಿ ಉರಿಯಿತು. ಸಂಜೆ ಮಯಗಿತು. ಕೊಠಡಿಯಲ್ಲಿ ಕತ್ತಲು ಗಾಢವಾಯಿತು. ದೀಪವನ್ನು ಬೆಳಗಲು ಯಾರೂ ಇಲ್ಲದ ಆ ದೊಡ್ಡ ಮನೆಯಲ್ಲಿ ತನ್ನ ನೆನಪುಗಳೊಂದಿಗೆ ಮತ್ತು ನಿರಾಸೆಯೊಂದಿಗೆ GKM ಒಂಟಿಯಾಗಿ ಕುಳಿತಿದ್ದ.
ಮರುದಿನ ಬೆಳಿಗ್ಗೆ ಕಾಲಿಂಗ್ ಬೆಲ್ನ ಶಬ್ದಕ್ಕೆ ಜಿಕೆಎಂ ನಿದ್ದೆಯಿಂದ ಎಚ್ಚರಗೊಂಡ. ಸೋಮಾರಿಯಾಗಿ ವೀಲ್ಚೇರ್ನಲ್ಲಿ ಕೆಳಗೆ ಇಳಿದು ನೋಡಿದಾಗ ಬಾಗಿಲ ಬಳಿ ತಿಳಿನೀಲಿ ಸೀರೆಯುಟ್ಟ ಒಬ್ಬ ಯುವತಿ ನಿಂತಿದ್ದಾಳೆ. ಮುಖದಲ್ಲಿ ಭಯ ಮತ್ತು ಕುತೂಹಲದ ಮಿಶ್ರ ಭಾವ. ಅವಳೇ ಅಂಜಲಿ. ಆಕೆ ಒಳಗೆ ಬಂದು ಆತನನ್ನು ನೋಡಿ ವಿನಯದಿಂದ ನಕ್ಕಳು. ನಾನು ಅಂಜಲಿ, ಹೊಸ ಹೋಮ್ ನರ್ಸ್. ಆತ ಆಕೆಯನ್ನು ಒಮ್ಮೆ ದಿಟ್ಟಿಸಿದ, ಉತ್ತರವೇನೂ ಹೇಳಲಿಲ್ಲ. ಆ ನೋಟದಲ್ಲಿನ ಅವಜ್ಞೆ ಮತ್ತು ಕಿಚಾಯಿಸುವಿಕೆ ಆಕೆಗೆ ಸ್ವಲ್ಪ ನೋವುಂಟು ಮಾಡಿತು. ಆದರೂ ಆಕೆ ಅದನ್ನು ಹೊರಗೆ ತೋರಿಸಲಿಲ್ಲ. ಮೊದಲ ಕೆಲವು ದಿನಗಳು ಮೌನವೇ ಆಳಿತು. ಅಂಜಲಿ ತನ್ನ ಕೆಲಸವನ್ನು ನಿಷ್ಠೆಯಿಂದ ಮಾಡಿದಳು. ಔಷಧ ನೀಡಿದಳು, ಆಹಾರ ತಯಾರಿಸಿದಳು, ಕೊಠಡಿಯನ್ನು ಸ್ವಚ್ಛಗೊಳಿಸಿದಳು. ಜಿಕೆಎಂ ಆಕೆಯೊಡನೆ ಒಂದು ಮಾತನ್ನೂ ಆಡಲಿಲ್ಲ, ಪತ್ರಿಕೆಗಳನ್ನು ಓದಲಿಲ್ಲ. ಬಾಹ್ಯ ಜಗತ್ತಿನೊಂದಿಗೆ ಸಂಪರ್ಕವಿಲ್ಲದೆ ತನ್ನ ಚಿಂತನೆಗಳ ಸೆರೆಯಲ್ಲಿ ಆತ ಒಡಗೂಡಿದ. ಒಂದು ಬೆಳಗ್ಗೆ ಅಂಜಲಿ ಕೊಠಡಿಯನ್ನು ಸ್ವಚ್ಛಗೊಳಿಸಲು ಬಂದಾಗ ಧೂಳಿನಿಂದ ಮುಚ್ಚಿದ ಕಿಟಕಿಯ ಫಲಕಗಳನ್ನು ತೆರೆದಿಟ್ಟಳು. ಕೊಠಡಿಯೊಳಗೆ ಸೂರ್ಯರಶ್ಮಿಯು ಒಂದು ಪ್ರವಾಹದಂತೆ ಬಂದಿತು. ಅದನ್ನು ಯಾಕೆ ತೆರೆದೆ? ಮುಚ್ಚು. ಜಿಕೆಎಂ ಕೋಪಗೊಂಡ. ಇಲ್ಲ ಸರ್. ಸ್ವಲ್ಪ ಗಾಳಿಯು ಬೆಳಕು ಒಳಗೆ ಬರಲಿ. ಈ ಕೊಠಡಿಗೆ ಒಂದು ಜೀವಂತಿಕೆ ಬಂದಂತಿಲ್ವೇ? ಆಕೆ ಶಾಂತವಾಗಿ ಹೇಳಿದಳು. ಆತ ಉತ್ತರವೇನೂ ಹೇಳಲಿಲ್ಲ. ಆದರೆ ಆ ಕೊಠಡಿಯಲ್ಲಿ ಹರಡಿದ ಬೆಳಕು ಆತನ ಮನಸ್ಸಿನ ಕತ್ತಲನ್ನು ಸ್ವಲ್ಪವಾದರೂ ದೂರವಿಡುವಂತೆ ಭಾಸವಾಯಿತು. ಆಕೆ ಆತನಿಗೆ ಚಹಾ ತಂದುಕೊಟ್ಟಳು. ಸರ್, ಪತ್ರಿಕೆ ಓದುವುದಿಲ್ವೇ? ಇವತ್ತು ವಿಶ್ವಕಪ್ ಫೈನಲ್, ಭಾರತ ಮತ್ತು ಆಸ್ಟ್ರೇಲಿಯಾ. ಆತ ಆಕೆಯನ್ನು ತೀಕ್ಷ್ಣವಾಗಿ ದಿಟ್ಟಿಸಿದ. ನನಗೆ ಅದೆಲ್ಲ ತಿಳಿಯಬೇಕಿಲ್ಲ. ಅಯ್ಯೋ ಸರ್, ಯಾಕೆ ಹಾಗೆ ಹೇಳುತ್ತೀರಿ? ಸರ್, ಹಿಂದೆ ದೊಡ್ಡ ಕ್ರಿಕೆಟ್ ಅಭಿಮಾನಿಯಾಗಿದ್ದರೆಂದು ಸರಸ್ವತಿಯಮ್ಮನವರ ಡೈರಿಯಲ್ಲಿ ನಾನು ನಿನ್ನೆ ಓದಿದೆ. ಜಿಕೆಎಂ ಗಾಬರಿಗೊಂಡ. ನೀನು ನನ್ನ ಹೆಂಡತಿಯ ಡೈರಿಯನ್ನು ಓದಿದೆಯೇ? ಕ್ಷಮಿಸಿ ಸರ್. ಈ ಕೊಠಡಿಯನ್ನು ಸ್ವಚ್ಛಗೊಳಿಸುವಾಗ ಹಳೆಯ ಪುಸ್ತಕಗಳ ರಾಶಿಯಿಂದ ಸಿಕ್ಕಿತು. ಸುಮ್ಮನೆ ತಿರುಗಿಸಿ ನೋಡಿದೆ. ಅಮ್ಮನ ಕೈಬರಹ ತುಂಬಾ ಸುಂದರವಾಗಿದೆ. ಆಕೆಯ ತಪ್ಪಿಲ್ಲದ ಉತ್ತರದಿಂದ ಆತನ ಕೋಪ ಕರಗಿಹೋಯಿತು. ವರ್ಷಗಳ ನಂತರ ಸರಸ್ವತಿಯ ಬಗ್ಗೆ ಯಾರೋ ಮಾತನಾಡುವುದನ್ನು ಕೇಳಿದಾಗ ಆತನ ಒಳಗೊಂದು ಕದಲಿತು. ಅವಳಿಗೆ ಎಲ್ಲಕ್ಕೂ ಒಂದು ವ್ಯವಸ್ಥೆಯಿತ್ತು, ಆತ ಸೌಮ್ಯವಾಗಿ ಹೇಳಿದ. ಅದೊಂದು ಆರಂಭವಾಗಿತ್ತು. ಕ್ರಮೇಣ ಆತ ಆಕೆಯೊಡನೆ ಮಾತನಾಡಲು ಶುರುಮಾಡಿದ. ಆಕೆ ಆತನಿಗೆ ಪತ್ರಿಕೆ ಓದಿಕೊಟ್ಟಳು, ಜಗತ್ತಿನ ವಿಷಯಗಳನ್ನು ಚರ್ಚಿಸಿದಳು. ಆತನ ಇಷ್ಟದ ತಿನಿಸುಗಳನ್ನು ಕೇಳಿ ತಿಳಿದು ಅಡಿಗೆ ಮಾಡಿದಳು. ಮಧ್ಯೆ ತನ್ನ ಗ್ರಾಮದ ಸಣ್ಣಪುಟ್ಟ ವಿಷಯಗಳನ್ನು, ತಂದೆಯ ಅನಾರೋಗ್ಯವನ್ನು, ತಮ್ಮನ ಓದನ್ನು ಆಕೆ ಚುರುಕಾಗಿ ಹೇಳಿದಳು. ಆಕೆಯ ಮಾತು ಮತ್ತು ಸಾಮೀಪ್ಯವು ಆ ಮನೆಯ ಶೂನ್ಯತೆಯನ್ನು ತೊಡೆದುಹಾಕಿತು. ಅದು ಆಕೆಗೆ ಕೇವಲ ಕೆಲಸವಾಗಿರಲಿಲ್ಲ. ಪ್ರೀತಿಯು ಸಹಾನುಭೂತಿಯು ಕಲೆತ ಒಂದು ಕಾಳಜಿಯಾಗಿತ್ತು.
ದಶಕಗಳ ನಂತರ ಜಿಕೆಎಂಗೆ ತಾನು ಕೇವಲ ರೋಗಿಯಲ್ಲ, ಒಬ್ಬ ಮನುಷ್ಯನೆಂದು ಭಾಸವಾಯಿತು. ಒಂದು ಮಧ್ಯಾಹ್ನ ಅಂಜಲಿ ಪತ್ರಿಕೆ ಓದಿಕೊಡುತ್ತಿದ್ದಳು. ಮೊದಲ ಪುಟದಲ್ಲಿ ಕೈಗಾರಿಕಾ ಸಚಿವ ಎನ್ಆರ್ ನಂಬಿಯಾರ್ರ ನಗುತ್ತಿರುವ ಚಿತ್ರ. ಹೊಸ ಕೈಗಾರಿಕಾ ಉದ್ಯಾನವೊಂದರ ಉದ್ಘಾಟನೆಯ ಸುದ್ದಿಯಾಗಿತ್ತು. ನಂಬಿಯಾರ್ರ ಹೆಸರು ಕೇಳಿದೊಡನೆ ಜಿಕೆಎಂನ ಮುಖ ಕಿರಿದಾಯಿತು. ನಿಲ್ಲಿಸು, ಆತ ಹೇಳಿದ. ಅವನ ಮುಖವನ್ನು ನೋಡಿದರೆ ಆ ದಿನವೇ ಹಾಳಾಗುತ್ತದೆ. ಅಂಜಲಿಗೆ ವಿಷಯ ಗೊತ್ತಾಗದಿದ್ದರೂ ಆಕೆ ಓದುವುದನ್ನು ನಿಲ್ಲಿಸಿದಳು. ಎನ್.ಆರ್. ನಂಬಿಯಾರ್ ಒಂದು ಕಾಲದಲ್ಲಿ ಜಿಕೆಎಂನ ಪಕ್ಷದ ಜೂನಿಯರ್ ಆಗಿದ್ದ. ಇಂದು ಆತನ ಪ್ರಮುಖ ಶತ್ರು ಆಗಿದ್ದ. ಆ ರಾತ್ರಿ ಜಿಕೆಎಂಗೆ ನಿದ್ದೆ ಬರಲಿಲ್ಲ. ನಂಬಿಯಾರ್ರ ಚಿತ್ರವು ಆತನ ಮನಸ್ಸಿನಲ್ಲಿ ಹಳೆಯ ನೆನಪೊಂದನ್ನು ಕೆದಕಿತು. ಅದು ನಂಬಿಯಾರ್ರ ಬಗ್ಗೆಯಾಗಿರಲಿಲ್ಲ. ಬದಲಿಗೆ ತನ್ನ ಹಳೆಯ ಸ್ನೇಹಿತನೂ ಸಹಪಾಠಿಯೂ ಆದ ಆಂಟನಿಯ ಬಗ್ಗೆಯಾಗಿತ್ತು. ಆದರ್ಶವಾದದ ಮತ್ತು ಪ್ರಾಮಾಣಿಕತೆಯ ಸಾಕಾರ. ಪಕ್ಷದಲ್ಲಿ ತನಗೊಡನೆ ಬೆಳೆದು ಬಂದವನು. ಆದರೆ ಒಂದು ನಿರ್ಣಾಯಕ ಘಟ್ಟದಲ್ಲಿ ಸಚಿವ ಸ್ಥಾನಕ್ಕಾಗಿ ಸ್ಪರ್ಧೆಯಲ್ಲಿ ಆಂಟನಿಗೆ ವಿರುದ್ಧ ಎದ್ದ ಕಪಟ ಆರೋಪಕ್ಕೆ ತಾನು ಮೌನ ಸಮ್ಮತಿ ನೀಡಿದ್ದೆ. ಆಂಟನಿಯನ್ನು ರಾಜಕೀಯದಿಂದ ಹೊರಗಾಯಿತು. ಆ ತಪ್ಪಿನ ಭಾವನೆ ಇಂದಿಗೂ ಒಂದು ಕೆಂಡದಂತೆ ಆತನ ಮನಸ್ಸಿನಲ್ಲಿ ಉರಿಯಿತು. ತನಗೆ ಸಿಕ್ಕ ಪದವಿಗಳಿಗೆ ಆಂಟನಿಯ ಕಣ್ಣೀರಿನ ಉಪ್ಪಿನ ರುಚಿಯಿದೆ ಎಂದು ಆತನಿಗೆ ಭಾಸವಾಯಿತು. ಮರುದಿನ ಜಿಕೆಎಂನ ಹಳೆಯ ಪುಸ್ತಕಗಳ ನಡುವೆ ಧೂಳಿನಿಂದ ಮುಚ್ಚಿದ ಒಂದು ಆಲ್ಬಮ್ ಅಂಜಲಿಗೆ ಸಿಕ್ಕಿತು. ಅದರ ಕಪ್ಪು ಬಿಳುಪು ಚಿತ್ರಗಳ ಮೂಲಕ ಆಕೆ ಬೆರಳಾಡಿಸಿದಳು. ಯುವ ಜಿಕೆಎಂ ಭಾಷಣ ಮಾಡುತ್ತಿದ್ದಾನೆ, ನಗುತ್ತಿದ್ದಾನೆ, ಸ್ನೇಹಿತರೊಡನೆ ಭುಜದ ಮೇಲೆ ಕೈಯಿಟ್ಟು ನಿಂತಿದ್ದಾನೆ. ಒಂದು ಚಿತ್ರದಲ್ಲಿ ಜಿಕೆಎಂನ ತೊಟ್ಟಿಲಿನಲ್ಲಿ ನಿಂತು ನಗುತ್ತಿರುವ ಒಬ್ಬನನ್ನು ಆಕೆ ಗಮನಿಸಿದಳು. ಸರ್, ಇವರು ಯಾರು? ಆಕೆ ಆ ಚಿತ್ರವನ್ನು ಆತನಿಗೆ ತೋರಿಸಿದಳು. ಚಿತ್ರವನ್ನು ನೋಡಿದೊಡನೆ ಜಿಕೆಎಂನ ಕಣ್ಣುಗಳು ಒಂದು ಕ್ಷಣ ಹೊಳೆದವು, ನಂತರ ಮಂಗಿನಿಂದ ಕೂಡಿದವು. ಅದು ಆಂಟನಿ. ನನ್ನ ಸ್ನೇಹಿತನಾಗಿದ್ದ. ಈಗ ಎಲ್ಲಿದ್ದಾರೆ ಸರ್? ದೀರ್ಘ ಉಸಿರಿನೊಂದಿಗೆ ಆತ ಹೇಳಿದ, ಗೊತ್ತಿಲ್ಲ. ರಾಜಕೀಯವನ್ನೆಲ್ಲ ಬಿಟ್ಟು ಆತ ಎಲ್ಲಿಯೋ ಹೋದ. ನಾನೇ ಕಾರಣ. ಆತನ ಧ್ವನಿಯಲ್ಲಿನ ನೋವನ್ನು ಗುರುತಿಸಿದ ಅಂಜಲಿ ಇನ್ನೇನೂ ಕೇಳಲಿಲ್ಲ. ಆದರೆ ಆ ಮುಕ್ತವಾದ ಹೇಳಿಕೆ ಜಿಕೆಎಂಗೆ ಒಂದು ಭಾರವನ್ನಿಳಿಸಿದಂತೆ ಭಾಸವಾಯಿತು. ಮೊದಲ ಬಾರಿಗೆ ತನ್ನ ಒಳಗಿನ ಒಂದು ಗಾಯವನ್ನು ಆತ ಬೇರೊಬ್ಬರಿಗೆ ತೆರೆದಿಟ್ಟ. ಅದು ಆಕೆಯ ಮೇಲಿನ ವಿಶ್ವಾಸದ ಸಂಕೇತವಾಗಿತ್ತು. ಒಂದು ಭಾನುವಾರ ಅಂಜಲಿಯನ್ನು ಭೇಟಿಯಾಗಲು ಆಕೆಯ ಸ್ನೇಹಿತೆ ರಮಾ ಬಂದಳು. ರಮಾ ಕೂಡ ಒಬ್ಬ ಹೋಮ್ ನರ್ಸ್. ಅವರು ಒಡಗೂಡಿಯಲ್ಲಿ ಕುಳಿತು ಮಾತನಾಡುವುದನ್ನು ಬಾಲ್ಕನಿಯಲ್ಲಿ ಪತ್ರಿಕೆ ಓದುತ್ತಿದ್ದ ಜಿಕೆಎಂ ಯಾದೃಚ್ಛಿಕವಾಗಿ ಕೇಳಿದ, ನನಗೆ ಸಾಕಾಗಿದೆ, ಅಂಜಲಿ. ನಿನ್ನೆ ರಾತ್ರಿ 12 ಗಂಟೆಯವರೆಗೆ ಆ ಮನೆಯಲ್ಲಿ ನಿಲ್ಲಬೇಕಾಯಿತು. ಅವರ ಮನೆಯಲ್ಲಿ ಪಾರ್ಟಿ ಮುಗಿದ ನಂತರವೇ ನನಗೆ ಬರಲು ಸಾಧ್ಯವಾಯಿತು. ಓವರ್ ಟೈಮ್ ಕೇಳಿದಾಗ ಏಜೆನ್ಸಿಯವನು ನಿನಗೆ ಸಂಬಳ ಕೊಡುವವನು ಮನೆಯವನು, ಹೆಚ್ಚು ಮಾತನಾಡಿದರೆ ಕೆಲಸದಿಂದ ತೆಗೆದುಹಾಕುತ್ತೇನೆ ಎಂದ. ಕಿಟ್ಟ ಕೊಡುವ ಸ್ವಲ್ಪ ಸಂಬಳದಿಂದಲೂ ಕಮಿಷನ್ ಕೊಡಬೇಕು. ರಮಾಳ ಧ್ವನಿ ಅಳುಕಿತು. ನನ್ನ ಮಗನಿಗೆ ಜ್ವರವಾಗಿ 2 ದಿನಗಳಾಯಿತು.
ಆತನನ್ನು ಒಂಟಿಯಾಗಿರಿಸಿ ಬಂದಿದ್ದೇನೆ, ಏನು ಮಾಡಲಿ? ಈ ಕೆಲಸವಿಲ್ಲದಿದ್ದರೆ ಹಸಿವಿನಿಂದ ಸಾಯಬೇಕು. ಅಂಜಲಿ ಆಕೆಯನ್ನು ಸಂತೈಸಿದಳು. ಪರ್ವಾಗಿಲ್ಲ ರಮಾ, ಎಲ್ಲವೂ ಸರಿಯಾಗುತ್ತದೆ. ನಮ್ಮಂತೆ ಎಷ್ಟೋ ಜನ ಕಷ್ಟಪಡುತ್ತಿದ್ದಾರೆ. ಏನು ಸರಿಯಾಗುವುದು? ನಮ್ಮ ಬಗ್ಗೆ ಮಾತನಾಡಲು ಯಾರಿದ್ದಾರೆ? ನಮಗೆ ಒಂದು ಸಂಘವಿಲ್ಲ, ಕಾನೂನುಗಳಿಲ್ಲ. ಕೇವಲ ಗುಲಾಮರು. ಅವರ ಸಂಭಾಷಣೆ ಜಿಕೆಎಂನ ಎದೆಯಲ್ಲಿ ಚುಚ್ಚಿತು. ತಾನು ಆಳಿದ, ತಾನು ಕಾನೂನುಗಳನ್ನು ರಚಿಸಿದ ಈ ರಾಜ್ಯದಲ್ಲಿ ಇಂತಹ ಶೋಷಣೆ. ಅಗೋಚರವಾದ ಒಂದು ಗುಂಪಿನ ಕಣ್ಣೀರಿನ ಕಥೆಯನ್ನು ಆತ ಮೊದಲ ಬಾರಿಗೆ ಕೇಳಿದ. ಅಧಿಕಾರದ ಬೆಳಕಿನಲ್ಲಿ ಕಾಣದೆ ಹೋದ ಜೀವನಗಳು. ರಮಾಳ ನಿರಾಶೆಯಿಂದ ಕೂಡಿದ ಮಾತುಗಳು ಆತನ ಒಳಗೊಂದು ಕಂಪನವನ್ನು ಸೃಷ್ಟಿಸಿದವು. ವರ್ಷಗಳಿಂದ ನಿದ್ದೆಯಲ್ಲಿದ್ದ ಆ ರಾಜಕಾರಣಿಯು ಕ್ರಮೇಣ ಎಚ್ಚರಗೊಳ್ಳತೊಡಗಿದ. ತನಗೆ ಇನ್ನೂ ಏನಾದರೂ ಮಾಡಲು ಸಾಧ್ಯವೇ? ಒಂದು ಪ್ರಶ್ನೆ ಆತನ ಒಳಗೆ ಎದ್ದಿತು. ದಿನಗಳ ನಂತರ ಮಗ ಸುರೇಶ ಮತ್ತೆ ಬಂದ. ಈ ಬಾರಿ ಒಬ್ಬ ರಿಯಲ್ ಎಸ್ಟೇಟ್ ಬ್ರೋಕರ್ ಕೂಡ ಇದ್ದ. ಅಪ್ಪ, ಈ ಮನೆಯ ಹಿಂದಿನ 1 ಎಕರೆ ಜಾಗವನ್ನು ಮಾರಲು ತೀರ್ಮಾನಿಸಿದ್ದೇವೆ. ಒಳ್ಳೆಯ ಬೆಲೆ ಬರುತ್ತದೆ. ಮುಂಗಡವನ್ನು ತೆಗೆದುಕೊಳ್ಳಲು ಇವರು ಬಂದಿದ್ದಾರೆ. ಜಿಕೆಎಂ ಏನೂ ಮಾತನಾಡಲಿಲ್ಲ. ಚಹಾದೊಂದಿಗೆ ಬಂದ ಅಂಜಲಿಯನ್ನು ಸುರೇಶ ಅಧಿಕಾರದ ಧಾಟಿಯಿಂದ ಚಹಾವನ್ನು ಅಲ್ಲಿ ಇಟ್ಟು ಹೊರಡು ಎಂದ. ಅಂಜಲಿಯ ಮುಖವು ಬಿಳಿಚಿತು. ಆಕೆ ಹೊರಡಲು ಒಡ್ಡಿದಾಗ ಜಿಕೆಎಂನ ಧ್ವನಿ ಎದ್ದಿತು. ಆಕೆಯಲ್ಲಿ ನಿಲ್ಲಲಿ. ಹೊರಡಬೇಕಾದವನು ನೀನು. ನನ್ನ ಕಾಲದ ನಂತರ ಆಸ್ತಿಯನ್ನು ಭಾಗಿಸಿಕೋ. ಈಗ ಈ ಗಡಿಯಾಚೆಗೆ ಹೊರಡು. ಸುರೇಶ ಗಾಬರಿಗೊಂಡ. ಅಪ್ಪ ಇಂತಹ ರೀತಿಯಲ್ಲಿ ಪ್ರತಿಕ್ರಿಯಿಸುವುದನ್ನು ಆತ ಮೊದಲ ಬಾರಿಗೆ ಕಂಡ. ಅಪ್ಪ, ನಾನೊಂದು ಮಾತು ಹೇಳಿದರೆ ಹೇಳಿದ್ದೆ. ಹೊರಗೆ ಹೋಗು. ಜಿಕೆಎಂನ ಧ್ವನಿಯೂ ಆ ಮನೆಯೊಳಗೆ ಘರ್ಜಿಸಿತು. ಅವಮಾನಿತನಾಗಿ ಸುರೇಶ ಮತ್ತು ಬ್ರೋಕರ್ ಹೊರನಡೆದರು. ಕೊಠಡಿಯಲ್ಲಿ ಮೌನವು ಹರಡಿತು. ಅಂಜಲಿ ಭಯದಿಂದ ನಿಂತಿದ್ದಳು. ಜಿಕೆಎಂ ಆಕೆಯನ್ನು ನೋಡಿದ. ಭಯಪಡಬೇಡ ಮಗಳೇ, ಈ ಮನೆಯಲ್ಲಿ ನಿನಗೂ ಒಂದು ಹಕ್ಕಿದೆ. ನನ್ನನ್ನು ಕಾಳಜಿಕೊಳ್ಳುವ ನಿನ್ನ ಹಕ್ಕು. ಆತನ ಮಾತುಗಳನ್ನು ಕೇಳಿ ಆಕೆಯ ಕಣ್ಣುಗಳು ತುಂಬಿ ಬಂದವು. ಆ ದಿನ ಸಂಜೆ ವರ್ಷಗಳ ನಂತರ ಜಿಕೆಎಂ ತನ್ನ ಹಳೆಯ ಡೈರಿಯನ್ನು ತೆರೆದ. ಧೂಳಿನಿಂದ ಮುಚ್ಚಿದ ಪುಟಗಳಿಂದ ಫೋನ್ ಸಂಖ್ಯೆಗಳನ್ನು ಹುಡುಕಿ ತೆಗೆದ. ಮೊದಲು ಕರೆದದ್ದು ವಕೀಲ ಪ್ರವೀಣ್ಗೆ, ತನ್ನ ಹಳೆಯ ಶಿಷ್ಯ, ಇಂದಿನ ಯುವ ಶಾಸಕ. ಪ್ರವೀಣ್, ಇದು ನಾನು ಜಿಕೆಎಂ ಎದುರುಗಡೆಯಿಂದ ಒಂದು ಕ್ಷಣದ ಮೌನ. ನಂತರ ಉತ್ಸಾಹದ ಧ್ವನಿ. ಸರ್, ಏನೊಂದು ಭಾಗ್ಯ! ಸರ್ಗೆ ಸುಖವೇ? ಸುಖವಂತೂ ಇದೆ. ನಿನ್ನಿಂದ ಒಂದು ಸಹಾಯ ಬೇಕು. ನಮ್ಮ ರಾಜ್ಯದ ಹೋಮ್ ನರ್ಸ್ಗಳ ಕೆಲಸದ ಸ್ಥಿತಿಗತಿಯ ಬಗ್ಗೆ ಒಂದು ವರದಿ ಬೇಕು. ಎಷ್ಟು ಏಜೆನ್ಸಿಗಳಿವೆ, ಅವುಗಳ ಕಾನೂನಾತ್ಮಕತೆ, ಕಾರ್ಮಿಕರಿಗೆ ಸಿಗುವ ಸಂಬಳ, ಎಲ್ಲವೂ ವಿವರವಾಗಿರಬೇಕು.
ಪ್ರವೀಣ್ ಆಶ್ಚರ್ಯದಿಂದ ಕೇಳಿದ, ಸರ್, ಇದ್ದಕ್ಕಿದ್ದಂತೆ ಈ ವಿಷಯದಲ್ಲಿ? ಜಿಕೆಎಂನ ತುಟಿಗಳಲ್ಲಿ ವರ್ಷಗಳ ನಂತರ ಒಬ್ಬ ರಾಜಕಾರಣಿಯ ಗೂಢವಾದ ನಗು ಮೂಡಿತು. ಒಂದು ಹೊಸ ಹೋರಾಟವನ್ನು ಆರಂಭಿಸಲು ಹೊರಟಿದ್ದೇನೆ, ಪ್ರವೀಣ್, ಬಹುಶಃ ನನ್ನ ಕೊನೆಯ ಹೋರಾಟ. ಆ ಹಳೆಯ ಸಿಂಹವು ತನ್ನ ಗುಹೆಯಿಂದ ಮತ್ತೆ ಗರ್ಜಿಸಲು ಆರಂಭಿಸಿತು. ಪ್ರವೀಣ್ ಒಬ್ಬ ಶ್ರೇಷ್ಠ ಸಂಘಟಕನಾಗಿದ್ದ. ಗುರುವಿನ ಆದೇಶ ಸಿಕ್ಕ ಕೂಡಲೇ ಆತ ತನ್ನ ತಂಡವನ್ನು ಕಾರ್ಯಪ್ರವೃತ್ತಗೊಳಿಸಿದ. ದಿನಗಳೊಳಗೆ ಆಘಾತಕಾರಿ ಮಾಹಿತಿಯನ್ನು ಸಂಗ್ರಹಿಸಿದರು. ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವ ಹೆಚ್ಚಿನ ಹೋಮ್ ನರ್ಸ್ ಏಜೆನ್ಸಿಗಳು ಕೇವಲ ವಂಚನಾ ಸಂಸ್ಥೆಗಳಾಗಿದ್ದವು. ಕಾರ್ಮಿಕರಿಗೆ ಸರಿಯಾದ ಸಂಬಳವಿರಲಿಲ್ಲ, ಕೆಲಸದ ಭದ್ರತೆಯಿರಲಿಲ್ಲ, ವಿಮೆಯ ರಕ್ಷಣೆಯಿರಲಿಲ್ಲ. ಅನೇಕ ಏಜೆನ್ಸಿಗಳ ಹಿಂದೆ ದೊಡ್ಡ ರಾಜಕೀಯ ನಾಯಕರು, ಉದ್ಯಮಿಗಳು ಇದ್ದರು. ತನಿಖೆಯ ತುದಿಯು ಒಂದು ಹೆಸರನ್ನು ಸ್ಪಷ್ಟವಾಗಿ ತೋರಿಸಿತು: ಸಚಿವ ಎನ್.ಆರ್. ನಂಬಿಯಾರ್. ಆತನ ಬಿನಾಮಿಗಳೇ ಈ ಕ್ಷೇತ್ರದ ದೊಡ್ಡ ಶೋಷಕರಾಗಿದ್ದರು. ಪ್ರವೀಣ್ ಎಲ್ಲ ಮಾಹಿತಿಯನ್ನು ಒಂದು ಫೈಲ್ನಲ್ಲಿ ಜಿಕೆಎಂಗೆ ಹಸ್ತಾಂತರಿಸಿದ. ಪ್ರತಿ ಪುಟವನ್ನು ತಿರುಗಿಸುವಾಗ ಜಿಕೆಎಂನ ಮುಖವು ಗಂಭೀರವಾಯಿತು. ಇದು ಕೇವಲ ಒಂದು ಕೆಲಸದ ಸಮಸ್ಯೆಯಲ್ಲ, ಒಂದು ದೊಡ್ಡ ಮಾಫಿಯಾವಾಗಿತ್ತು. ನಂಬಿಯಾರ್ ಇದರಲ್ಲಿದ್ದಾನೆಂದು ನಾನು ಊಹಿಸಿದ್ದೆ, ಜಿಕೆಎಂ ಹೇಳಿದ. ಆತನ ರೀತಿಗಳು ನನಗೆ ಗೊತ್ತು. ಹಣಕ್ಕಾಗಿ ಏನು ಬೇಕಾದರೂ ಮಾಡುವನು. ಸರ್, ಇದು ನಾವು ಭಾವಿಸಿದ್ದಕ್ಕಿಂತ ಗಂಭೀರವಾದದ್ದು. ಅವರು ಸುಮ್ಮನಿರುವುದಿಲ್ಲ, ಪ್ರವೀಣ್ ಆತಂಕದಿಂದ ಹೇಳಿದ. ಅದಕ್ಕೆ ಈ ಆಟಕ್ಕೆ ಒಂದು ರೋಮಾಂಚನವಿದೆ. ಜಿಕೆಎಂನ ಕಣ್ಣುಗಳಲ್ಲಿ ಹಳೆಯ ಯೋಧನ ಒಡವೆ ಮಿಂಚಿತು. ಜಿಕೆಎಂ ಈ ವಿಷಯದಲ್ಲಿ ತೊಡಗಿಕೊಂಡಿದ್ದಾನೆ ಎಂಬ ಸುದ್ದಿಯು ಕಾಡ್ಗಿಚ್ಚಿನಂತೆ ಹರಡಿತು. ಕೆಲವು ಪತ್ರಿಕೆಗಳು ಇದರ ಬಗ್ಗೆ ಸಣ್ಣ ಸುದ್ದಿಗಳನ್ನು ನೀಡಿದವು. ಅದರೊಂದಿಗೆ ಅಂಜಲಿಯ ಜೀವನದಲ್ಲಿ ಕೆಲವು ತೊಂದರೆಗಳು ಶುರುವಾದವು. ಒಂದು ದಿನ ರಾತ್ರಿ ಕೆಲಸ ಮುಗಿಸಿ ಮನೆಗೆ ಮರಳುವಾಗ ಒಂದು ಬೈಕ್ ಆಕೆಯನ್ನು ಹಿಂಬಾಲಿಸಿತು. ಒಂಟಿಯಾದ ಸ್ಥಳದಲ್ಲಿ ಅವರು ಆಕೆಯನ್ನು ತಡೆದರು. ಜಿಕೆಎಂ ಸರ್ಗೆ ಹೇಳು, ಅನಗತ್ಯ ವಿಷಯಗಳಲ್ಲಿ ತಲೆಹಾಕಬೇಡಿ ಎಂದು. ಇಲ್ಲವಾದರೆ ಈ ಮುಖವು ಇಂತಹದ್ದಾಗಿರುವುದಿಲ್ಲ. ಮುಖವನ್ನು ಮುಚ್ಚಿಕೊಂಡ ಒಬ್ಬನು ಬೆದರಿಕೆ ಹಾಕಿದ. ಅಂಜಲಿ ಭಯದಿಂದ ನಡುಗಿದಳು. ಮರುದಿನ ಆಕೆ ವಿಷಯವನ್ನು ಜಿಕೆಎಂಗೆ ಹೇಳಿದಳು. ಆಕೆಯ ಕಣ್ಣುಗಳಲ್ಲಿನ ಭಯವನ್ನು ಕಂಡಾಗ ಆತನ ರಕ್ತವು ಕುದಿಯಿತು. ತಾನು ಕಾರಣವಾಗಿ ಆ ದುರ್ಬಲ ಹುಡುಗಿಗೆ ಅಪಾಯವಾಗುವುದನ್ನು ಆತನಿಗೆ ಸಹಿಸಲಾಗಲಿಲ್ಲ. ನೀನು ಭಯಪಡಬೇಡ, ನಾನು ನೋಡಿಕೊಳ್ಳುತ್ತೇನೆ, ಆತ ದೃಢವಾದ ಧ್ವನಿಯಲ್ಲಿ ಹೇಳಿದ. ಆ ರಾತ್ರಿ ಆತ ತನ್ನ ಡೈರಿಯಿಂದ ಇನ್ನೊಂದು ಸಂಖ್ಯೆಯನ್ನು ತೆಗೆದ. ರಾಜ್ಯ ಪೊಲೀಸ್ ಮುಖ್ಯಸ್ಥನ ಖಾಸಗಿ ಸಂಖ್ಯೆ. ಹಲೋ, ಗೋಪಾಲಕೃಷ್ಣ ಮೇನನ್ ಮಾತನಾಡುತ್ತಿದ್ದೇನೆ. ಎದುರುಗಡೆಯಿಂದ ಐಪಿಎಸ್ ಅಧಿಕಾರಿಯ ವಿನಯದ ಧ್ವನಿ. ಸರ್, ಹೇಳಿ ಸರ್. ಒಂದು ಸಣ್ಣ ವಿಷಯವನ್ನು ಗಮನಕ್ಕೆ ತರಲು. ನನ್ನ ಮನೆಯ ಒಬ್ಬ ಹುಡುಗಿಗೆ ಸಣ್ಣ ಬೆದರಿಕೆಯಾಗಿದೆ. ಯಾರು ಹಿಂದಿರುವವರೆಂದು ನನಗೆ ಗೊತ್ತು. ನಾಳೆ ಬೆಳಗಾದರೆ ಆ ಬೈಕ್ ಮತ್ತು ಅದರಲ್ಲಿದ್ದವರು ನಿನ್ನ ಮುಂದಿರಬೇಕು. ಹಳೆಯ ಸಹಾಯಕ್ಕೆ ಪ್ರತಿಫಲವೆಂದು ತಿಳಿಯಿರಿ. ಫೋನ್ ಇಟ್ಟ ನಂತರ ಜಿಕೆಎಂ ಕುರ್ಚಿಯಲ್ಲಿ ವಾಲಿಕೊಂಡ.
ಆ ಹಳೆಯ ಸಿಂಹವು ತನ್ನ ಉಗುರುಗಳನ್ನು ಹೊರತೆಗೆದಿತ್ತು. ಮರುದಿನ ಬೆಳಗ್ಗೆ ಪ್ರವೀಣ್ ಆ ಸುದ್ದಿಯೊಂದಿಗೆ ಬಂದ. ಸರ್, ನಿನ್ನೆ ರಾತ್ರಿ ಅಂಜಲಿಯನ್ನು ಬೆದರಿಸಿದ ಇಬ್ಬರನ್ನೂ ಪೊಲೀಸರು ಬಂಧಿಸಿದ್ದಾರೆ. ಅವರು ನಂಬಿಯಾರ್ರ ಆಪ್ತ ಅನುಯಾಯಿಗಳು. ಅಂಜಲಿಯ ಮುಖದಲ್ಲಿ ಆಶ್ಚರ್ಯ ಮತ್ತು ನಿರಾಳತೆ ತುಂಬಿತು. ಆಕೆ ಆತನನ್ನು ಕೃತಜ್ಞತೆಯಿಂದ ನೋಡಿದಳು. ಆ ನೋಟವೇ ಜಿಕೆಎಂಗೆ ಸಾಕಾಗಿತ್ತು. ತಾನು ಇನ್ನೂ ದುರ್ಬಲನಾಗಿಲ್ಲವೆಂಬ ತಿಳಿವು ಆತನಿಗೆ ಹೊಸ ಶಕ್ತಿಯನ್ನು ನೀಡಿತು. ಆದರೆ ಶತ್ರುಗಳು ತಕ್ಷಣವೇ ಹಿಂದೆ ಸರಿಯುವವರಾಗಿರಲಿಲ್ಲ. ಅವರ ಮುಂದಿನ ಗುರಿಯು ಇನ್ನೂ ಕ್ರೂರವಾಗಿತ್ತು. ಒಂದು ದಿನ ಅಂಜಲಿಗೆ ರಮಾಳಿಂದ ಫೋನ್ ಬಂದಿತು. ಆಕೆ ಅಳುತ್ತಿದ್ದಳು. ಅಂಜಲಿ, ನನ್ನ ಮಗ ಆತ ಮಾತುಗಳು ಮುರಿದವು. ಅಂಜಲಿ ಗಾಬರಿಗೊಂಡಳು. ಏನಾಯಿತು ರಮಾ? ಮಗನಿಗೆ ಏನಾಯಿತು? ಆತನಿಗೆ ಜ್ವರ ಕೂಡಿತ್ತು, ನ್ಯೂಮೋನಿಯಾವಾಯಿತು. ಆಸ್ಪತ್ರೆಗೆ ಕೊಂಡೊಯ್ಯಲು ಕೈಯಲ್ಲಿ ಹಣವಿರಲಿಲ್ಲ. ಏಜೆನ್ಸಿಯಿಂದ ಮುಂಗಡ ಕೇಳಿದಾಗ ಕೊಡಲಿಲ್ಲ. ಇವತ್ತು ಬೆಳಗ್ಗೆ ಆತ ನಮ್ಮನ್ನು ಬಿಟ್ಟು ಹೋದ. ರಮಾಳ ಕೂಗಾಟವನ್ನು ಕೇಳಿ ಅಂಜಲಿ ಒಡೆದಳು. ಫೋನ್ ಕಟ್ ಮಾಡಿ ಆಕೆ ಗಟ್ಟಿಯಾಗಿ ಅಳತೊಡಗಿದಳು. ಆಕೆಯ ಕರಚಾಟವನ್ನು ಕೇಳಿ ಜಿಕೆಎಂ ಬಳಿಗೆ ಬಂದ. ವಿಷಯ ತಿಳಿದಾಗ ಒಂದು ಕ್ಷಣ ಆತನು ಸ್ಥಗಿತನಾದ. ಒಂದು ಮಗುವಿನ ಜೀವವನ್ನು ತೆಗೆದ ಆ ವ್ಯವಸ್ಥೆಯ ಬಗ್ಗೆ ಆತನಿಗೆ ತಡೆಯಲಾಗದ ಕೋಪವುಂಟಾಯಿತು. ಇನಿಯದು ಕೇವಲ ರಾಜಕೀಯ ಹೋರಾಟವಲ್ಲ, ಇದು ನೀತಿಗಾಗಿ ಒಂದು ಯುದ್ಧ. ಆ ಮಗುವಿನ ಸಾವಿಗೆ ತಾನು ಒಂದು ರೀತಿಯಲ್ಲಿ ಜವಾಬ್ದಾರನೆಂದು ಆತನಿಗೆ ಭಾಸವಾಯಿತು. ನಾವು ಇಲ್ಲಿ ನಿಲ್ಲಿಸುವುದಿಲ್ಲ, ಮಗಳೇ, ಆತ ಆಕೆಯ ಭುಜದ ಮೇಲೆ ತಟ್ಟಿದ. ಆ ಮಗುವಿನ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಈ ಶೋಷಣೆಗೆ ನಾವು ಕೊನೆಗಾಣಿಸಲೇಬೇಕು. ರಮಾಳ ಮಗುವಿನ ಸಾವನ್ನು ಮಾಧ್ಯಮಗಳು ಎತ್ತಿಕೊಂಡವು. ಪ್ರವೀಣ್ ಕೌಶಲ್ಯದಿಂದ ವಿಷಯವನ್ನು ಮುಂದುವರೆಸಿದ. ಹೋಮ್ ನರ್ಸ್ಗಳ ದುಃಖವು ಚಾನೆಲ್ಗಳಲ್ಲಿ ಚರ್ಚೆಯಾಯಿತು. ಸಮಾಜದಿಂದ ಒತ್ತಡವೂ ಬಲವಾಯಿತು. ಜಿಕೆಎಂ ತೀರ್ಮಾನವೊಂದನ್ನು ತೆಗೆದುಕೊಂಡ. ಇನ್ನು ಗುಪ್ತವಾಗಿರಲಾಗದು, ಜಗತ್ತಿನ ಮುಂದೆ ಬರಬೇಕಾದ ಸಮಯ ಬಂದಿತು. ಆತ ಪ್ರವೀಣ್ನನ್ನು ಕರೆದ. ಪ್ರವೀಣ್, ನಾಳಿನಿಂದ ಮರುದಿನ ಬೆಳಗ್ಗೆ 10 ಗಂಟೆಗೆ ಕಾವೇರಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಿರಿ. ಕೇರಳವೆಲ್ಲ ಕೇಳಲಿ, ಜಿಕೆಎಂ ಮರಳಿದ್ದಾನೆ ಎಂದು. ಆ ಸುದ್ದಿಯು ಕೇರಳ ರಾಜಕೀಯದಲ್ಲಿ ಒಂದು ಭೂಕಂಪವನ್ನು ಸೃಷ್ಟಿಸಿತು. ವರ್ಷಗಳಿಂದ ಸಾರ್ವಜನಿಕ ವೇದಿಕೆಗಳಿಂದ ಕಣ್ಮರೆಯಾಗಿದ್ದ ಜಿಕೆಎಂ ಏನು ಹೇಳಲು ಬರುತ್ತಿದ್ದಾನೆ? ಎಲ್ಲರೂ ಕುತೂಹಲದಿಂದ ಕಾಯುತ್ತಿದ್ದರು. ನಂಬಿಯಾರ ಶಿಬಿರದಲ್ಲಿ ಅಸ್ವಸ್ಥತೆ ಹರಡಿತು. ಪತ್ರಿಕಾಗೋಷ್ಠಿಯ ಹಿಂದಿನ ರಾತ್ರಿ ಅಂಜಲಿ ಆತನ ಕೊಠಡಿಗೆ ಬಂದಳು. ಸರ್, ನಾಳೆ. ಆಕೆಯ ಧ್ವನಿಯಲ್ಲಿ ಆತಂಕವಿತ್ತು. ಆತನಕ್ಕ, ಭಯಪಡಬೇಡ. ನಾಳೆ ನಾನು ಮಾತನಾಡುವುದು ನನಗಾಗಿಯಲ್ಲ, ನಿನಗಾಗಿಯದು. ರಮಾಳಂತಹ ಸಾವಿರಾರು ತಾಯಂದಿರಿಗಾಗಿಯದು, ಅವರ ಮಕ್ಕಳಿಗಾಗಿಯದು. ಆತ ತನ್ನ ಮೇಜಿನಿಂದ ಒಂದು ಹಳೆಯ ಫೌಂಟನ್ ಪೆನ್ನನ್ನು ತೆಗೆದ. ಇದನ್ನು ನನ್ನ ತಂದೆ ಕೊಟ್ಟಿದ್ದರು. ನನ್ನ ಮೊದಲ ಭಾಷಣವನ್ನು ನಾನು ಇದರಿಂದ ಬರೆದಿದ್ದೆ.
ವರ್ಷಗಳ ನಂತರ ನನ್ನ ಕೊನೆಯ ಹೋರಾಟವನ್ನು ಆರಂಭಿಸಲು ಇದೇ ಆಗಲಿ. ಆತ ಒಂದು ಕಾಗದವನ್ನು ತೆಗೆದು ಬರೆಯಲು ಶುರುಮಾಡಿದ. ಹೊರಗೆ ಬಿರುಗಾಳಿಗೆ ಮುಂಚಿನ ಶಾಂತತೆ ತುಂಬಿತ್ತು. ಮರುದಿನ ಬೆಳಿಗ್ಗೆ ಕಾವೇರಿಯ ಅಂಗಣವು ಮಾಧ್ಯಮಕರ್ಮಿಗಳಿಂದ ತುಂಬಿತು. ಕ್ಯಾಮೆರಾಗಳ ಫ್ಲಾಶ್ಗಳು ನಿರಂತರವಾಗಿ ಮಿಂಚುತ್ತಿದ್ದವು. ಪ್ರವೀಣ್ನ ಸಹಾಯದಿಂದ ಜಿಕೆಎಂ ವೀಲ್ಚೇರ್ನಲ್ಲಿ ಸಭಾಂಗಣಕ್ಕೆ ಬಂದ. ಆತನ ಹಿಂದೆ ಸ್ವಲ್ಪ ಗಾಬರಿಯಿಂದ ಅಂಜಲಿಯು ನಿಂತಿದ್ದಳು. ವರ್ಷಗಳ ನಂತರದ ಆ ಆಗಮನದಲ್ಲಿ ಜಿಕೆಎಂನ ಮುಖದಲ್ಲಿ ಹಳೆಯ ವೈಭವದ ಲಾಂಛನವಿತ್ತು. ಆದರೆ ಕಣ್ಣುಗಳಲ್ಲಿ ಉದಾಸೀನತೆಯ ಬದಲು ಒಬ್ಬ ಯೋಧನ ದೃಢನಿಶ್ಚಯವಿತ್ತು. ಆತ ಮಾತನಾಡಲು ಶುರುಮಾಡಿದ. ಧ್ವನಿಯು ಹಿಂದಿನಂತೆ ಘನಗಂಭೀರವಾಗಿರಲಿಲ್ಲ, ಆದರೆ ಮಾತುಗಳಿಗೆ ತೀಕ್ಷ್ಣತೆಯಿತ್ತು. ನನ್ನ ಪ್ರಿಯ ಮಾಧ್ಯಮ ಸ್ನೇಹಿತರೇ, ವರ್ಷಗಳ ನಂತರ ನಾನು ನಿಮ್ಮನ್ನು ಭೇಟಿಯಾಗುತ್ತಿರುವುದು ನನ್ನ ವೈಯಕ್ತಿಕ ವಿಷಯಗಳನ್ನು ಹೇಳಲಿಕ್ಕಾಗಿಯಲ್ಲ. ಈ ಸಮಾಜದಲ್ಲಿ ಯಾರೂ ಕಾಣದ, ಯಾರೂ ಕೇಳದ ಒಂದು ಗುಂಪಿನ ಧ್ವನಿಯಾಗಲಿಕ್ಕಾಗಿಯದು. ಆತ ಹೋಮ್ ನರ್ಸ್ಗಳ ದುಃಖವನ್ನು ಒಂದೊಂದೇ ವಿವರಿಸಿದ. ರಮಾಳ ಮಗುವಿನ ಸಾವನ್ನು ಹೇಳುವಾಗ ಆತನ ಧ್ವನಿ ತಡವರಿತು. ಸಭಾಂಗಣದಲ್ಲಿ ಪೂರ್ಣ ಮೌನ. ಈ ಶೋಷಣೆಯ ಹಿಂದೆ ಒಂದು ಮಾಫಿಯಾ ಕಾರ್ಯನಿರ್ವಹಿಸುತ್ತಿದೆ. ಆ ಮಾಫಿಯಾದ ತಲೆಯಲ್ಲಿ ಕುಳಿತಿರುವವನು ನಮ್ಮ ಗೌರವಾನ್ವಿತ ಕೈಗಾರಿಕಾ ಸಚಿವ ಶ್ರೀ ಎನ್.ಆರ್. ನಂಬಿಯಾರ್. ಆ ಹೆಸರು ಆ ಸಭಾಂಗಣದಲ್ಲಿ ಒಂದು ಬಾಂಬಿನಂತೆ ಸಿಡಿಯಿತು. ಕ್ಯಾಮೆರಾಗಳು ಆತನ ಕಡೆಗೆ ಓಡಿದವು. ಆತನೊಡನೆ ಮತ್ತು ಆತನ ವ್ಯವಸ್ಥೆಯೊಡನೆಯೇ ನನ್ನ ಯುದ್ಧ. ಈ ಸಹೋದರಿಯರಿಗೆ ಉತ್ತಮ ಸಂಬಳವೂ ಸಾಮಾಜಿಕ ಭದ್ರತೆಯೂ ಖಾತರಿಯಾಗುವ ಕಾನೂನು ಬರುವವರೆಗೆ ನಾನು ಹೋರಾಡುವೆ. ಇದು ನನ್ನ ರಾಜಕೀಯ ಜೀವನದ ಕೊನೆಯ ಕಾರ್ಯವಾಗಿದೆ. ಆತ ಮಾತು ನಿಲ್ಲಿಸಿದಾಗ ಪ್ರಶ್ನೆಗಳ ಒಂದು ಪ್ರವಾಹವಾಗಿತ್ತು. ಆದರೆ ಎಲ್ಲಕ್ಕೂ ಉತ್ತರಿಸದೆ ಪ್ರವೀಣ್ಗೆ ಒಂದು ಸನ್ನೆ ಮಾಡಿ ಆತ ಒಳಗೆ ಹೋದ. ಅಂಜಲಿಯ ಕಣ್ಣುಗಳು ಅಭಿಮಾನದಿಂದ ತುಂಬಿ ಬಂದಿದ್ದವು. ಪತ್ರಿಕಾಗೋಷ್ಠಿಯು ಕೇರಳ ರಾಜಕೀಯವನ್ನು ತಲೆಕೆಳಗಾಗಿಸಿತು. ಜಿಕೆಎಂನ ಸ್ವಂತ ಪಕ್ಷವು ರಕ್ಷಣಾತ್ಮಕವಾಯಿತು. ನಂಬಿಯಾರ್ ಆರೋಪಗಳನ್ನು ತಳ್ಳಿಹಾಕಿದರೂ ಸಮಾಜದಲ್ಲಿ ವಿಷಯವು ದೊಡ್ಡ ಚರ್ಚೆಯಾಯಿತು. ಆ ದಿನ ಸಂಜೆ ಕಾವೇರಿಗೆ ಒಬ್ಬ ಅತಿಥಿ ಬಂದ. ಬಿಳಿಯ ಖಾದಿ ವಸ್ತ್ರ ಧರಿಸಿದ, ಕನ್ನಡಕವಿಟ್ಟ ಒಬ್ಬ ವ್ಯಕ್ತಿ. ಬಾಗಿಲಲ್ಲಿ ಆತನನ್ನು ಕಂಡ ಕೂಡಲೇ ಜಿಕೆಎಂ ಒಂದು ಕ್ಷಣ ಸ್ಥಗಿತನಾದ. ಆಂಟನಿ. ವರ್ಷಗಳ ನಂತರ ಅವರು ಭೇಟಿಯಾದರು. ಆಂಟನಿಯ ಮುಖದಲ್ಲಿ ಹಳೆಯ ಸ್ನೇಹದ ನೆನಪುಗಳಿದ್ದವು, ಆದರೆ ಕಾಲವು ತಂದ ಮಾರ್ಪುಗಳು ಇದ್ದವು. ಗೋಪಾಲ, ಆಂಟನಿ ಕರೆದ. ಜಿಕೆಎಂನ ಕಣ್ಣುಗಳು ತುಂಬಿ ಬಂದವು. ಆಂಟನಿ, ನೀನು ನನ್ನನ್ನು ಕ್ಷಮಿಸಬೇಕು. ಆಂಟನಿ ಆತನ ಭುಜದ ಮೇಲೆ ಕೈಯಿಟ್ಟ. ಕಳೆದದ್ದೆಲ್ಲ ಕಳೆಯಿತು. ಪತ್ರಿಕೆಯಲ್ಲಿ ಸುದ್ದಿ ನೋಡಿದೆ. ನೀನು ಮಾಡಲಿರುವುದು ಒಂದು ಒಳ್ಳೆಯ ಕಾರ್ಯ. ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿರುತ್ತದೆ. ಅದೊಂದು ಭಾವನಾತ್ಮಕ ಪುನರ್ಮಿಲನವಾಗಿತ್ತು. ಜಿಕೆಎಂ ತನ್ನ ತಪ್ಪಿಗೆ ಕ್ಷಮೆ ಕೇಳಿದ. ಆಂಟನಿ ಅದನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸಿದ. ಈಗ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿರುವ ಆಂಟ.